ಕೋಟಿ ಸಂಬಳ, 11 ವರ್ಷ ಅನುಭವ, 60 ಸೆಕೆಂಡಲ್ಲಿ ಅಮೆರಿಕ ವೀಸಾ ರಿಜೆಕ್ಟ್. ಕೈ ತುಂಬಾ ಸಂಬಳ, ಪ್ರತಿಷ್ಠಿತ ಕಂಪನಿಯಲ್ಲಿ ಉನ್ನತ ಹುದ್ದೆ, ಅಮೆರಿಕದಲ್ಲಿ ನಡೆಯಲಿರುವ ಮಹತ್ವದ ಸಮಾವೇಶದಲ್ಲಿ ಭಾಗವಹಿಸುವ ಸುವರ್ಣಾವಕಾಶ. ಎಲ್ಲವೂ ಅಂದುಕೊಂಡಂತೆ ಆಗಿದ್ರೆ ಈ ಭಾರತೀಯ ಟೆಕ್ಕಿಯೊಬ್ಬರು ಇಷ್ಟೊತ್ತಿಗಾಗಲೇ ಅಮೆರಿಕಕ್ಕೆ ಹೋಗಿರಬೇಕಿತ್ತು. ಆದರೆ ಕೇವಲ 60 ಸೆಕೆಂಡ್ಗಳಲ್ಲಿ ಮೂರೇ ಮೂರು ಪ್ರಶ್ನೆಗಳಲ್ಲಿ ಅವರ ಅಮೆರಿಕ ಕನಸು ನುಚ್ಚುನೂರಾಗಿದೆ. ದಿಲ್ಲಿಯ ಅಮೆರಿಕ ರಾಯಭಾರ ಕಚೇರಿಯಲ್ಲಿ ನಡೆದ ಈ ಘಟನೆ ಅತ್ಯುತ್ತಮ ಪ್ರೊಫೈಲ್ ಇದ್ದರೂ ಕೂಡ ಅನೇಕ ಭಾರತೀಯರ ವೀಸಾ ರಿಜೆಕ್ಟ್ ಆಗುತ್ತಿರುವ ಹಿಂದಿನ ಕಠಿಣ ರಿಯಾಲಿಟಿಯನ್ನ ತೆರೆದಿಟ್ಟಿದೆ. ಏನಿದು ಘಟನೆ, ಯಾಕೆ ರಿಜೆಕ್ಟ್ ಆಯಿತು, ನೋಡೋಣ ಬನ್ನಿ. ಹೌದು, ಭಾರತದ ಹಿರಿಯ ಟೆಕ್ಕಿಯೊಬ್ಬರು ಅಮೆರಿಕದಲ್ಲಿ ನಡೆಯಬೇಕಿದ್ದ ಪ್ರಮುಖ ತಂತ್ರಜ್ಞಾನ ಸಮ್ಮೇಳನಕ್ಕೆ ಹಾಜರಾಗಲು ಸಿದ್ಧತೆಯನ್ನ ನಡೆಸಿದ್ರು. ಆದರೆ ದಿಲ್ಲಿಯ ಅಮೆರಿಕ ರಾಯಭಾರ ಕಚೇರಿಯಲ್ಲಿ ನಡೆದ ಸಂದರ್ಶನದಲ್ಲಿ ಅವರ B1 B2 visa ಅರ್ಜಿಯನ್ನ ದಿಢೀರ್ ಅಂತ ರಿಜೆಕ್ಟ್ ಮಾಡಲಾಗಿದೆ. ಈ ಆಘಾತಕಾರಿ ಅನುಭವವನ್ನ ಅವರು ರೆಡ್ಡಿಟ್ ವೇದಿಕೆಯಲ್ಲಿ ಹಂಚಿಕೊಂಡಿದ್ದು ತಮಗಾದ ಅನ್ಯಾಯ ಮತ್ತು ನಿರಾಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಅವರ ಪ್ರಕಾರ ವೀಸಾ ಇಂಟರ್ವ್ಯೂ ಕೇವಲ ಒಂದು ನಿಮಿಷಕ್ಕಿಂತ ಕಡಿಮೆ ಟೈಮ್ನಲ್ಲಿ ಮುಗಿತಂತೆ. ಸಂದರ್ಶನ ನಡೆಸಿದ ಅಧಿಕಾರಿ ಕೇಳಿದ್ದು ಕೇವಲ ಮೂರು ಪ್ರಶ್ನೆಗಳಂತೆ ಅಷ್ಟೇ, ಮುಗಿತು, ವೀಸಾ ರಿಜೆಕ್ಟ್ ಮಾಡಿದ್ದಾರಂತೆ. ಮೂರು ಪ್ರಶ್ನೆಗಳಿಗೆ ಟೆಕ್ಕಿಯ ಕನಸು ನುಚ್ಚು ನೂರು. ಕರೆಕ್ಟ್ ಉತ್ತರ ಕೊಟ್ಟರು 214B reject slip. Reddit post ಮಾಡಿರುವ ಟೆಕ್ಕಿ, ನನ್ನ B1 B2 visa ಸಂದರ್ಶನ ಇಂದು ದಿಲ್ಲಿಯಲ್ಲಿತ್ತು. ಮೂರು ಪ್ರಶ್ನೆಗಳ ನಂತರ ಒಂದು ನಿಮಿಷದೊಳಗೆ ನನ್ನನ್ನ ರಿಜೆಕ್ಟ್ ಮಾಡಲಾಯಿತು. ನನ್ನಿಂದ ಏನ್ ತಪ್ಪಾಯಿತು ಮತ್ತು ಮುಂದಿನ ಬಾರಿ ನಾನು ಹೇಗೆ ಆ ತಪ್ಪನ್ನ ಕರೆಕ್ಟ್ ಮಾಡಿಕೊಳ್ಳಬಹುದು ಎಂಬುದನ್ನ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಿದ್ದೇನೆ ಅಂತ ಬರೆದುಕೊಂಡಿದ್ದಾರೆ. ವೀಸಾ ಅಧಿಕಾರಿ ನಿಮ್ಮ ಪ್ರವಾಸದ ಉದ್ದೇಶವೇನು, ನೀವು ಈ ಹಿಂದೆ ವಿದೇಶ ಪ್ರವಾಸ ಮಾಡಿದ್ದೀರಾ ಮತ್ತು ಅಮೆರಿಕದಲ್ಲಿ ನಿಮಗೆ ಯಾರಾದರೂ ಗೊತ್ತಿದ್ದಾರಾ ಎಂಬ ಮೂರು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಈ ಪ್ರಶ್ನೆಗಳಿಗೆ ಅವರು, ನಾನು ಜಾರ್ಜಿಯಾದ ಅಟ್ಲಾಂಟಾದಲ್ಲಿ ನಡೆಯಲಿರುವ ಕ್ಯೂಬ್ಕಾನ್ ಕ್ಲೌಡ್ ನೇಟಿವ್ ಕಾನ್ 2025 ಸಮ್ಮೇಳನಕ್ಕೆ ಹಾಜರಾಗಲು ಹೋಗ್ತಾ ಇದ್ದೇನೆ. ನನ್ನ ದೈನಂದಿನ ಕೆಲಸವು ಕ್ಲೌಡ್ ನೇಟಿವ್ ತಂತ್ರಜ್ಞಾನಗಳ ಮೇಲೆ ಆಧಾರಿತವಾಗಿದೆ. ಈ ಕ್ಷೇತ್ರದ ಇತ್ತೀಚಿನ ಬೆಳವಣಿಗೆಗಳ ಬಗ್ಗೆ ತಿಳಿದುಕೊಳ್ಳಲು ಈ ಸಮ್ಮೇಳನ ನನಗೆ ಬಹಳ ಮುಖ್ಯ ಅಂತ ಸ್ಪಷ್ಟವಾಗಿ ಉತ್ತರಿಸಿದರು. ಅಲ್ಲದೆ ತಾವು ಈ ಹಿಂದೆ ಲಿಥುವೇನಿಯಾ, ಮಾಲ್ಡೀವ್ಸ್ ಮತ್ತು ಇಂಡೋನೇಷ್ಯಾಗಳಿಗೆ ಪ್ರಯಾಣಿಸಿರುವುದಾಗಿ ಕೂಡ ಮಾಹಿತಿಯನ್ನ ನೀಡಿದ್ರು. ಅಮೆರಿಕದಲ್ಲಿ ತಮಗೆ ಕುಟುಂಬ ಅಥವಾ ಸ್ನೇಹಿತರು ಯಾರೂ ಇಲ್ಲ ಅಂತ ಪ್ರಾಮಾಣಿಕವಾಗಿ ಆನ್ಸರ್ ಮಾಡಿದ್ರು. ಆದರೆ ಈ ಉತ್ತರಗಳ ನಂತರ ಅವರಿಗೆ 214B reject slip ಅನ್ನ ನೀಡಲಾಗಿದೆ. ಅಂದ್ರೆ ಅರ್ಜಿದಾರರು ತಮ್ಮ ತಾಯ್ನಾಡಿನೊಂದಿಗೆ ಬಲವಾದ ಸಂಬಂಧಗಳನ್ನ ಸಾಬೀತುಪಡಿಸಲು ವಿಫಲರಾಗಿದ್ದಾರೆ ಎಂಬುದು ಇದರ ಅರ್ಥ. ಈ ವೀಸಾ ರಿಜೆಕ್ಟ್ನಿಂದ ಅವರಿಗೆ ದೊಡ್ಡ ಶಾಕ್ ಆಗಿದೆ. ಯಾಕಂದ್ರೆ ತಮ್ಮ ಪ್ರೊಫೈಲ್ ಅತ್ಯಂತ ಬಲವಾಗಿದೆ ಅಂತ ಅವರು ನಂಬಿದ್ರು. ಆದರೆ ಅದೆಲ್ಲ ಉಲ್ಟಾ ಹೊಡೆದಿದೆ.
11 ವರ್ಷ ಅನುಭವ, ಕೋಟ್ಯಧಿಪತಿ, 8 ತಿಂಗಳ ಮಗು ಇದ್ರೂ ವೀಸಾ ರಿಜೆಕ್ಟ್. ಆ ಟೆಕ್ಕಿ ಹೇಳುವಂತೆ ಅವರು ಭಾರತದಲ್ಲಿ ಕಳೆದ 11 ವರ್ಷಗಳಿಂದ ಸ್ಥಿರವಾದ ಉದ್ಯೋಗದಲ್ಲಿ ಇದ್ದಾರೆ. ಅವರ ವಾರ್ಷಿಕ ಆದಾಯ ಸುಮಾರು 1 ಕೋಟಿ ರೂಪಾಯಿ. ಅವರಿಗೆ 8 ತಿಂಗಳ ಮಗು ಕೂಡ ಇದೆ. ಹೀಗಾಗಿ ಭಾರತಕ್ಕೆ ಹಿಂತಿರುಗಲು ಅವರ ಬಳಿ ಬಲವಾದ ಕಾರಣಗಳು ಇದ್ವು. ಆದರೆ ಭಾರತದ ಜೊತೆ ಬಲವಾದ ಸಂಬಂಧಗಳನ್ನು ಸಾಬೀತುಪಡಿಸಲು ವಿಫಲರಾಗಿದ್ದಾರೆ ಅಂತ 214B reject slip ನೀಡಿರುವುದು ಆ ಟೆಕ್ಕಿಗೆ ಶಾಕ್ ಅನ್ನ ನೀಡಿದಂತಾಗಿದೆ. ಅಷ್ಟೇ ಅಲ್ಲ, ಈ ಕಾನ್ಫರೆನ್ಸ್ಗೆ ಹೋಗಲು ಈಗಾಗಲೇ ವಿಮಾನದ ಟಿಕೆಟ್ಗಳು ಮತ್ತು ವಸತಿ ವ್ಯವಸ್ಥೆಯನ್ನ ಬುಕ್ ಮಾಡಿದ್ರು. ಸಮ್ಮೇಳನವು ಲೈವ್ ಸ್ಟ್ರೀಮಿಂಗ್ ಅಥವಾ ವರ್ಚುವಲ್ ಮಾದರಿಯಲ್ಲಿ ಇಲ್ಲದ ಕಾರಣ ಅವರಿಗೆ ಖುದ್ದಾಗಿ ಹಾಜರಾಗುವುದು ಅಗತ್ಯವಾಗಿತ್ತು. ಆದರೆ ಅದಕ್ಕೆಲ್ಲ ಈಗ ಬ್ರೇಕ್ ಬಿದ್ದಿದೆ. ಒಟ್ಟಿನಲ್ಲಿ ಈ ಘಟನೆಯು ಅಮೆರಿಕದ ವೀಸಾ ಪ್ರಕ್ರಿಯೆ ಅನಿಶ್ಚಿತತೆಯನ್ನ ಮತ್ತೊಮ್ಮೆ ಸಾಬೀತುಪಡಿಸಿದೆ. ಅಮೆರಿಕದ ಸ್ಟೇಟ್ ಡಿಪಾರ್ಟ್‌ಮೆಂಟ್ ಪ್ರಕಾರ ವೀಸಾ ನೀಡುವುದು ಒಂದು ಹಕ್ಕಲ್ಲ, ಅದೊಂದು ಸವಲತ್ತು. ಸಂದರ್ಶನ ನಡೆಸುವ ಅಧಿಕಾರಿಯ ಮೌಲ್ಯಮಾಪನದ ಮೇಲೆ ಎಲ್ಲವೂ ನಿರ್ಧಾರವಾಗಿರುತ್ತೆ. ಅರ್ಜಿದಾರರು ನೀಡಿದ ಮಾಹಿತಿಯಲ್ಲಿ ವ್ಯತ್ಯಾಸ ಕಂಡುಬಂದಲ್ಲಿ ಅಥವಾ ತಾಯ್ನಾಡಿನೊಂದಿಗೆ ಸಾಕಷ್ಟು ಬಾಂಧವ್ಯವನ್ನು ಪ್ರದರ್ಶಿಸಿದರೆ 214B ಅಡಿಯಲ್ಲಿ ವೀಸಾವನ್ನ ರಿಜೆಕ್ಟ್ ಮಾಡಬಹುದು. 1 ಕೋಟಿ ಸಂಬಳ, ಸ್ಥಿರ ಉದ್ಯೋಗ ಮತ್ತು ಕುಟುಂಬದ ಜವಾಬ್ದಾರಿ ಇದ್ರೂ ಕೂಡ ವೀಸಾ ರಿಜೆಕ್ಟ್ ಆಗುತ್ತೆ ಅಂದ್ರೆ ಬೇರೆಯವರ ಕಥೆ ಏನು? ಅತ್ಯುತ್ತಮ ಪ್ರೊಫೈಲ್ ಇದ್ದ ಮಾತ್ರಕ್ಕೆ ವೀಸಾ ಖಚಿತ ಎಂಬ ನಂಬಿಕೆ ಸುಳ್ಳು ಎಂಬುದಕ್ಕೆ ಇದಕ್ಕಿಂತ ಬೆಸ್ಟ್ ಎಕ್ಸಾಂಪಲ್ ಬೇಕಾ? ನೀವೇ ಹೇಳಿ.